ಮಾಡೋ ಸ್ಥಿತಿ ಅಂತ ತರ್ತೀವಿ ನಾವು. ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಜಿಲ್ಲೆನ ಕಾರ್ಮಿಕರ ಒಗ್ಗಟ್ಟಾಗಿ ಜಿಲ್ಲೆನ ಬಂದ್ ಮಾಡೋಂಥ ಸ್ಥಿತಿನ ಮುಷ್ಕರ ಮಾಡ್ತೀವಿ ನಾವು. ಇಲ್ಲಿಗೆ ಸುಮ್ಕೆ ಬಿಡಲ್ಲ. ಇವ್ರೇನು ತಿಳ್ಕೊಂಡಿರ್ಬೋದು, ನಾನೇ ಹಿಟ್ಲರು, ನಾನೇ ನಂದೇ ಸರ್ವಾಧಿಕಾರಿ ಅಂತ ಬಿಂಬಿಸ್ತಾರೆ. ಇವತ್ತು ಯಾವ್ದೋ ಒಂದು ಎಕರೆ ಮನವಿ ಕೊಟ್ರೆ ಆಯ್ತಪ್ಪ ನೀ ಮನವಿ ಕೊಟ್ಟಿಯಲ್ಲ ನಾನು ನೋಡ್ತೀನಿ ಹೋಗಿ ಗೊತ್ತೈತೆ ಹೋಗು ಅಂತ ಕೇಳ್ತಾರೆ. ಲಾಸ್ಟ್ ಟೈಮ್ ಮೊನ್ನೆ ನಮ್ಮ ಸ್ನೇಹಿತರೆಲ್ಲ ಬಂದು ಸರ್ ಹಿಂಗಾಗಿದೆ ಅಂದ್ರೆ ಆಯ್ತು ಅಲ್ಲಿ ಎಷ್ಟಿದಾವ ತಂದು ಕೊಡ ಅಂತ ಹೇಳ್ತಾ ಹೊರಟಿದ್ರು. ಸಾಕಷ್ಟು ಒಂದೊಂದು ಜಿಲ್ಲೆಯಲ್ಲಿ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಅರ್ಜಿಗಳು ವಿಲೇವಾರಿ ಆಗಿ ಹಂಗೆ ಬಿದ್ದವೆ. ಕೇಳಿದ್ರೆ ಅಣ್ಣ ಬೆಂಗಳೂರಿಗೆ ಹೋಗೈತೆ ಸರ್, ಬೆಂಗಳೂರಿಗೆ ಹೋಗೈತೆ ಕಳಿಸ್ತೀವಿ ಅಂತಂತಾರೆ. ಎಲ್ಲಿಂದ ಕೇಳ ತಾಳ್ಮೆ ತಾಳ್ಮೆ ಕಳ್ಕೊಂಬಿಟ್ರೆ ಮನುಷ್ಯ. ದಯಮಾಡಿ ಇದನ್ನ ಮಾಧ್ಯಮದ ದಯಮಾಡಿ ಇದನ್ನೆಲ್ಲ ವಿಸ್ತರಿಸಬೇಕು ಅಂತ ಈ ಮೂಲಕ ನಾವು ಕೇಳ್ಕೊಂತಿದ್ವಿ.
ಅದು ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕ ಏನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಅದೇ ರೀತಿ ಆರೋಗ್ಯದ ವಿಚಾರದಲ್ಲೂ ಕೂಡ ಕಾರ್ಮಿಕರಿಗೆ ಅನೇಕ ರೀತಿಯ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು, ಅವರಿಗೆ ರಕ್ಷಣೆಯನ್ನು ಕೊಡಬೇಕು ಅನ್ನೋಂಥ ಒಂದು ಸರ್ಕಾರದ ಒಂದು ಚಿಂತನೆ ಆಗ್ಬೇಕು. ಇದು ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅನೇಕ ಯೋಜನೆಗಳು ಇದೆ. ಸೊ ಇಂತಹ ಯೋಜನೆಗಳನ್ನ ಇವತ್ತು ಅಧಿಕಾರಿಗಳು, ಸರ್ಕಾರ, ಪಟ್ಟಭದ್ರ ಹಿತಾಸಕ್ತಿಗಳು ಟೆಂಡರ್ ಮೂಲಕ ಲೂಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ. ಇದು ಸಾರ್ವಜನಿಕರು ಏನು ನಮ್ಮ ಕಾರ್ಮಿಕರ ಒಂದು ಶ್ರಮಜೀವಿಗಳ ಒಂದು ಆ ಏನು ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ನೋಡಿ, ಇವತ್ತು ಮೊನ್ನೆ ಇವ್ರು ಹೇಳ್ತಾ ಇದ್ರು ಅಧ್ಯಕ್ಷರು, ಆ ಬುಕ್ಸ್ಗಳು ಏನು ಮಕ್ಕಳು ಓದ್ತಕ್ಕಂತ ಒಂದು ಬುಕ್ಗಳನ್ನ ಇವತ್ತು ಗುಜರಿ ಅಂಗಡಿಗಳಲ್ಲಿ ಸಿಗ್ತಾ ಐತೆ ಅಂತ ಅಂತ ಹೇಳಿದ್ರೆ ಯಾವ ಮಟ್ಟಿಗೆ ಇದೆ ಅಂತ ಹೇಳಿ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆಮೇಲೆ ಅದು ಕಿಟ್ ಕೊಟ್ಟಿದ್ದಾರೆ, ಎರಡೂವರೆ ಸಾವಿರ ರೂಪಾಯಿ ಕಿಟ್, ಯಾರು ಬೇಕಾದ್ರೂ ಮಾರ್ಬೋದು ಇದನ್ನ. ಅದೇ ರೀತಿ ನೋಡಿ, ಈ ಗ್ಲೌಸ್ ಇದೆ, ಇದು ಯಾವ ಸೀಮೆ ಇದೆ ಗ್ಲೌಸ್? ಇದು ಎರಡು ದಿನ ಒಂದು ಒಂದು ಹದಿನೈದು ದಿನಕ್ಕೆ ಈ ಗ್ಲೌಸ್ ಯೂಸ್ ಆಗೋದಿಲ್ಲ ಅಂತ ಗ್ಲೌಸ್ಗಳು ಕೊಟ್ಟಿದ್ದಾರೆ. ನಾಲ್ಕು ಐಟಮ್ಗಳನ್ನ ಇಷ್ಟು ದೊಡ್ಡ ಏನಿದೆ ನೋಡಿ, ಇಷ್ಟು ದೊಡ್ಡ ಒಂದು ಕಿಟ್ ಅಲ್ಲಿ ಎಷ್ಟು ತುಂಬೋದು ಇದ್ರಲ್ಲಿ. ಇವ್ರು ಕೊಟ್ಟಿರ್ತಕ್ಕಂಥದ್ದು ಎಂಟತ್ತು ಐಟಮ್ಗಳು ಹೇಳ್ತಾರೆ, ಬಟ್ ಕೊಟ್ಟಿರ್ತಕ್ಕಂಥದ್ದು ಏನೇ ನೋಡಿ, ಗ್ಲೌಸ್ ಇದು ಯಾವ್ದಿದು ಜಾಕೆಟ್ ಅಂತ, ಸೇಫ್ಟಿ ಜಾಕೆಟ್ ಅಂತ ಇದೇನಿದು, ಯಾವ ಸೀಮೆ ಸೇಫ್ಟಿ ಜಾಕೆಟ್ ಇದು?